ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಚೈತ್ರ ಶುದ್ಧ ದ್ವಾದಶಿ, ಈ ದಿನ ಏಕಾದಶಿ. ನಾಳೆ ತುಂಬ ಉತ್ತಮವಾದಂತಹ ವಿಶೇಷವಾದಂತಹ ದಿನ, ಭಗವಂತನಿಗೆ ದಮನೋತ್ಸವವನ್ನು ಮಾಡ್ತಕ್ಕಂಥ ದಿನ. ಈ ದಿನ ಮಾಡಿರ್ತಕ್ಕಂಥ ದಮನೋತ್ಸವ ವರ್ಷದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳನ್ನು ಕಳೆದು ಮತ್ತು ಮಾಡಿರ್ತಕ್ಕಂಥ ಎಲ್ಲ ವ್ರತಗಳಿಗೆ ಉತ್ತಮವಾದ ಫಲವನ್ನು ಭಗವಂತ ನಮಗೆ ಅನುಗ್ರಹಿಸ್ತಾನೆ. ಹಾಗಾಗಿ ಈ ಉತ್ಸವಗಳೆಲ್ಲ ತುಂಬ ವಿಶೇಷವಾದಂಥದ್ದು, ಮಾಡಲೇಬೇಕಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬರೂ ಮಾಡಬೇಕು. ಯಾರು ಮಾಡಿಲ್ಲ ಅವರಿಗೆ ಆ ಫಲಗಳು ಮಾಡಿರ್ತಕ್ಕಂಥ ವರ್ಷದಲ್ಲಿ ಮಾಡಿರ್ತಕ್ಕಂಥ ಪೂಜಾ ಫಲಗಳೆಲ್ಲ ವ್ಯರ್ಥ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾಳೆ ದ್ವಾದಶಿ ದಮನೋತ್ಸವವನ್ನು ಮಾಡಬೇಕು. ನಾಳೆ ಮಾಡೋಕ್ಕಾಗಲಿಲ್ಲ ಅಂದರೆ ಪೌರ್ಣಮಿಯನ್ನು ದಿನ ಮಾಡಬಹುದು. ಇನ್ನು ನಾಳೆ ಚೈತ್ರ ಶುದ್ಧ ಏಕಾದಶಿ, vamana dwadashi ಅಂತ ಹೇಳಿ ಕರೀತಾರೆ. ಇದು vamana dwadashi ವ್ರತ. ಈ ವ್ರತವನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಏಕಾದಶಿ ಉಪವಾಸವನ್ನು ಮಾಡಿ ಭಕ್ತಿಯಿಂದ ಭಗವಂತನನ್ನು ಆರಾಧಿಸಬೇಕು. ವಾಮನಾಯ ನಮಃ ಅಂತ ಹೇಳಿ ಅವನ ಪಾದಗಳಿಗೆ ನಮಸ್ಕಾರವನ್ನು ಮಾಡಬೇಕು. ವಿಷ್ಣುವೇ ನಮಃ ಅಂತ ಅವನ ಉದರಕ್ಕೆ ನಮಸ್ಕಾರ, ಸಂಕರ್ಷಣಾಯ ನಮಃ ಅಂತ ಹೃದಯಕ್ಕೆ, ವಿಶ್ವಭೃತೇ ನಮಃ ಅಂತ ಹೇಳಿ ಕಂಠಕ್ಕೆ, ವ್ಯೋಮರೂಪಿಣೇ ನಮಃ ಅಂತ ಹೇಳಿ ಶಿರಸ್ಸು, ವಿಶ್ವಜಿತೇ ನಮಃ ಅಂತ ಹೇಳಿ ತೋಳುಗಳನ್ನು ಮತ್ತು ಅವುಗಳ ಹೆಸರಿನಿಂದಲೇ ಶಂಖಚಕ್ರಗಳನ್ನು ಕ್ರಮವಾಗಿ ಪೂಜೆಯನ್ನು ಮಾಡಬೇಕು. ಹೀಗೆ ಸನಾತನಾದ ಭಗವಂತನನ್ನು ಆರಾಧಿಸಿ ಗೋಮಯದಿಂದ ಸಾರಿಸಿದಂಥ ಶುದ್ಧವಾದ ಜಾಗದಲ್ಲಿ ವಾಮನ ಮಂಡಲವನ್ನು ಬರೆದು ಅದರ ಮೇಲೆ ಒಂದು ರತ್ನಸಹಿತವಾದಂತಹ ಪೂರ್ಣಕುಂಭವನ್ನು ಇಡಬೇಕು. ಅವರವರ ಶಕ್ತಿಗೆ ಅನುಸಾರವಾಗಿ ವಾಮನ ಮೂರ್ತಿಯನ್ನು ತರಬೇಕು. ಬಿಳಿಯ ಯಜ್ಞೋಪವೀತವನ್ನು ಒಂದು ಬಟ್ಟಲಲ್ಲಿ ಹಾಕಿ ಆ ಪಾತ್ರೆಯ ಮೇಲೆ ಕಳಶದ ಮೇಲೆ ಇಡಬೇಕು. ಅಂದರೆ ಯಜ್ಞೋಪವೀತ ಸಮೇತ ವಾಮನ ಮೂರ್ತಿಗೆ ಸಮರ್ಪಣೆಯನ್ನು ಮಾಡಿ ಒಂದು ಬಟ್ಟಲಲ್ಲಿ ಇಟ್ಟು ಅದನ್ನು ಆ ಕಳಶದ ಮೇಲೆ ಇಡಬೇಕು, ಪೂರ್ಣಕುಂಭದ ಮೇಲೆ ಇಡಬೇಕು. ನಂತರ ಪಕ್ಕದಲ್ಲಿ ಕಮಂಡಲು, ಛತ್ರಿ, ಪಾದುಕೆಗಳನ್ನು ಇಡಬೇಕು. ಜಪಮಾಲೆಯನ್ನು ಭಗವಂತನಿಗೆ ಧಾರಣೆ ಮಾಡಿಸ್ಬೇಕು, ಹಾಕಬೇಕು. ನಂತರ ಕೃಷ್ಣಾಜಿನದ ಆಸನವನ್ನು ಇಡಬೇಕು. ದ್ವಾದಶಿಯಲ್ಲಿ ಈ ಸಾಮಗ್ರಿಗಳೊಡನೆ ವಾಮನ ಮೂರ್ತಿಯನ್ನು ಪೂಜೆ ಮಾಡಿ ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ಮತ್ತು ವಾಮನ ರೂಪಿಯಾದ ವಿಷ್ಣುವು ತೃಪ್ತಿಯಾಗಲಿ ಅಂತ ಹೇಳಿ ಮತ್ತು ಚೈತ್ರ ಮಾಸದ ಹೆಸರಿನಿಂದ ಕೂಡಿರ್ತಕ್ಕಂಥವನಾಗಿರ್ತಕ್ಕಂಥ ಚೈತ್ರಿಕ ವಾಮನ ಪ್ರೀತನಾಗಲಿ ಅಂತ ಹೇಳಿ ಇದನ್ನು ದಾನವಾಗಿ ಕೊಡಬೇಕು. ಇದನ್ನು ಸಾಕ್ಷಾತ್ ಭಗವಂತನೇ ಹರ್ಯೇಶ್ವ ಅಂತ ಹೇಳಿ ಒಬ್ಬ ರಾಜನಿಗೆ ಹೇಳಿದ್ದಾನೆ. ಅವನು ತನಗೆ ಪುತ್ರ ಸಂತಾನ ಇರೋದಿಲ್ಲ, ಅದನ್ನು ಬಯಸಿ ತಪಸ್ಸನ್ನು ಮಾಡ್ತಿರ್ತಾನೆ. ಆಗ ಅವನ ಮುಂದೆ ಭಗವಂತ ಬಂದು ಯಾತಕ್ಕೋಸ್ಕರ ತಪಸ್ಸನ್ನು ಮಾಡ್ತಿದ್ಯಾ ಅಂದಾಗ, ಮಗನನ್ನು ಪಡೆಯೋದಕ್ಕೆ ನಾನು ತಪಸ್ಸನ್ನು ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಭಗವಂತ ಹೇಳ್ತಾನೆ, ಈ vamana dwadashi ವ್ರತವನ್ನು ಮಾಡು, ನಿನಗೆ ಉತ್ತಮವಾದ ಸಂತಾನ ಆಗತ್ತೆ ಅಂತ ಹೇಳಿ ಅದರ ವಿಧಾನವನ್ನು ತಿಳಿಸಿಕೊಡ್ತಾನೆ. ಆಗ ಆ ಹರ್ಯಶ್ವ ರಾಜ ಈ ವ್ರತವನ್ನು ಮಾಡ್ತಾನೆ. ಒಳ್ಳೆಯ ವಿದ್ವಾಂಸನಾದಂತಹ ಒಬ್ಬ ಬ್ರಾಹ್ಮಣನಿಗೆ ಇದನ್ನೆಲ್ಲ ಒಪ್ಪಿಸ್ತಾನೆ, ವಾಮನ ಮೂರ್ತಿ ಮತ್ತು ದಾನವನ್ನು. ಆಗ ಆ ಬ್ರಾಹ್ಮಣ ಆಶೀರ್ವಾದ ಮಾಡ್ತಾನೆ ರಾಜನಿಗೆ. ಅಪುತ್ರವತಿಯಾದಂತಹ ಅದಿತಿ ದೇವಿಗೆ ವಾಮನನಾಗಿ ಪುತ್ರನಾಗಿ ವಾಮನನೇ ಅವತಾರ ಮಾಡಿದಾನೆ. ಈ ವ್ರತದ ಪ್ರಭಾವದಿಂದ ನಿನಗೂ ಕೂಡ ಉತ್ತಮನಾದ ಪುತ್ರನಾಗಲಿ ಅಂತ ಹೇಳಿ ಆಶೀರ್ವಾದವನ್ನು ಬ್ರಾಹ್ಮಣನೂ ಮಾಡ್ತಾನೆ. ಇವನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾನೆ ಆ ಬ್ರಾಹ್ಮಣನಲ್ಲಿ, ನನಗೆ ಈ ರೀತಿಯಾದಂತಹ ಪುತ್ರ ಬೇಕು, ಪುತ್ರ ಸಂತಾನ ಅನುಗ್ರಹ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ತಾನೆ. ಆಗ ಅವನಿಗೆ ಉಗ್ರಾಶ್ವ ಅಂತ ಹೇಳಿ ಪ್ರಸಿದ್ಧನಾದಂತಹ ಮಹಾಬಲನಾದಂತಹ ಚಕ್ರವರ್ತಿಯಾದಂತಹ ಪುತ್ರ ಜನಿಸ್ತಾನೆ. ವಾಮನ ದ್ವಾದಶಿಯ ವ್ರತದಿಂದ ಮಕ್ಕಳು ಇಲ್ಲದೆ ಇರ್ತಕ್ಕಂಥವರು ಮಕ್ಕಳನ್ನು, ಹಣ ಇಲ್ಲದೆ ಇರ್ತಕ್ಕಂಥವರು ಹಣವನ್ನು, ರಾಜ್ಯವನ್ನು ಕಳೆದುಕೊಂಡಂತಹ ದೊರೆ ರಾಜ್ಯವನ್ನು ಪಡಿತಾರೆ. ನಂತರ ವಿಷ್ಣು ಲೋಕವನ್ನು ಕೂಡ ಸೇರ್ತಾರೆ. ಅಲ್ಲಿ ಬಹುಕಾಲ ವಿಹರಿಸಿ ಇಹಲೋಕದಲ್ಲಿ ರಾಜರಾಗಿ ಹುಟ್ಟುತ್ತಾರೆ. ಅದು ಪ್ರಸಿದ್ಧನಾದ ರಾಜನಾಗಿ ಹುಟ್ಟುತ್ತಾರೆ. vamana dwadashi ಚೈತ್ರ ಶುಕ್ಲ ದ್ವಾದಶಿ ಎಂದು ವಿಷ್ಣುವಿಗೆ ದಮನಿಕಾ ಸಮರ್ಪಣೆ ಕೂಡ ವಿಶೇಷ ಫಲಪ್ರದ. ನಂತರ ಈ ಪೂಜೆಯನ್ನೆಲ್ಲ ಮಾಡಿ ಮಾರ್ಕಂಡೇಯರು ಸ್ತುತಿ ಮಾಡಿರ್ತಕ್ಕಂಥ ವಾಮನ ಸ್ತೋತ್ರ ಪಾರಾಯಣವನ್ನು ಮಾಡಬೇಕು.
ಕಶ್ಯಪ ಉವಾಚ ನಮೋ ನಮಸ್ತೆ ಅಖಿಲ ಕಾರಣಾಯ ನಮೋ ನಮಸ್ತೆ ಅಖಿಲ ಪಾಲಕಾಯ ನಮೋ ನಮಸ್ತೆ ಪರನಾಯಕಾಯ ನಮೋ ನಮೋ ದೈತ್ಯ ವಿನಾಶನಾಯ ನಮೋ ನಮೋ ಭಕ್ತಜನಪ್ರಿಯಾಯ ನಮೋ ನಮೋ ಸಜ್ಜನರಂಜಿತಾಯ ನಮೋ ನಮೋ ದುರ್ಜನನಾಶಕಾಯ ನಮೋಸ್ತು ತಸ್ಮೈ ಜಗದೀಶ್ವರಾಯ ನಮೋ ನಮೋ ಕಾರಣವಾಮನಾಯ ನಾರಾಯಣಾಯ ಮಿತವಿಕ್ರಮಾಯ ಶ್ರೀಶಾಂಗ್ರಚಕ್ರಾಸಿ ಗದಾಧರಾಯ ನಮೋಸ್ತು ತಸ್ಮೈ ಪುರುಷೋತ್ತಮಾಯ ನಮಃ ಪಯೋರಾಶಿನಿವಾಸಿತಾಯ ನಮೋಸ್ತು ಸದ್ಭಕ್ತಮನಸ್ಥಿತಾಯ ನಮೋಸ್ತು ಸೂರ್ಯಾದ್ಯಮಿತಪ್ರಭಾಯ ನಮೋ ನಮೋ ಪುಣ್ಯಕಥಾಗತಾಯ
ನಮೋ ನಮೋರ್ಕೇಂದು ವಿಲೋಚನಾಯ ನಮೋಸ್ತು ತೇ ಯಜ್ಞಫಲಪ್ರದಾಯ ನಮೋಸ್ತು ತೇ ಯಜ್ಞವಿರಾಜಿತಾಯ ನಮೋಸ್ತು ತೇ ಸಜ್ಜನವಲ್ಲಭಾಯ ನಮೋ ನಮಃ ಕಾರಣಕಾರಣಾಯ ನಮೋಸ್ತು ಶಬ್ದಾದಿವಿವರ್ಜಿತಾಯ ನಮೋಸ್ತು ತೇ ಪ್ರಸುಖಪ್ರದಾಯ ನಮೋ ನಮೋ ಭಕ್ತಜನಪ್ರಿಯಾಯ ನಮೋ ನಮಸ್ತೆ ಮುಖನಾಶನಾಯ ನಮೋಸ್ತು ತೇ ಕ್ಷತ್ರಕುಲಾಂತಕಾಯ ನಮೋಸ್ತು ತೇ ರಾವಣಮರ್ದನಾಯ ನಮೋಸ್ತು ತೇ ನಂದಸುತಾಗ್ರಜಾಯ ನಮಸ್ತೆ ಕಮಲಾಕಾಂತ ನಮಸ್ತೆ ಸುಖದಕ್ಷಿಣೆ ಸ್ಮೃತಾರ್ತಿನಾಶಿನಿ ತುಭ್ಯಂ ಭೂಯೋ ಭೂಯೋ ನಮಃ ನಮಃ. ಯ ಇದಂ ವಾಮನಸ್ತೋತ್ರಂ ತ್ರಿಸಂಧ್ಯಾಸು ಪಠೇನ್ನರಃ ಧನ ಆರೋಗ್ಯ ಸಂತಾನ ಸುಖ ನಿತ್ಯೋತ್ಸವೀ ಭವೇತ್. ಇತಿ ಶ್ರೀ ಬೃಹನ್ನಾರದೀಯ ಪುರಾಣೆ ಮಾರ್ಕಂಡೇಯ ಪ್ರೋಕ್ತಂ ಶ್ರೀ ವಾಮನಸ್ತೋತ್ರಂ ಸಂಪೂರ್ಣಂ.